ಆದ್ರೆ ಆಟೋಮೆಟಿಕ್ ಆಗಿ ಬ್ಲಾಡರ್ ಹೋಲ್ಡಿಂಗ್ ಮಾಡುತ್ತೆ ಯೂರಿನ್. ಇದ್ರ ಜೊತೆಗೆ ಕಾಲಲ್ಲಿ ಆಂಕಲ್ ಜಾಯಿಂಟ್ ಅಲ್ಲಿ ಕೆ ತ್ರೀ ಅಂತ ಒಂದು ಅಕ್ಯುಪ್ರೆಷರ್ ಪಾಯಿಂಟ್ ಇರುತ್ತೆ.
Okay sir. K three sir. Okay sir.
K three Acupressure point ನ ವಾರಕ್ಕೆ ಒಂದ್ ಸರಿನೋ ಎರಡ್ ಸರಿನೋ ಒಂದ್ ಇಪ್ಪತ್ತೈದು ಮೂವತ್ತು ಸತಿ ಪ್ರೆಸ್ ಮಾಡಿ.
Okay sir. Sir ಅದೇ ಬೈ ಬಟ್ ನನ್ಗೆ ಈಗ ಸೆವೆನ್ ಇಯರ್ಸ್ ಇಂದ ಕಿವಿ ಕಿವಿ ಅಂದ್ರೆ ತುಂಬಾ ಲೈಟ್ ಆಗಿ ಕೇಳಿಸ್ತಾ ಇದೆ ಸರ್. ಮಿಷಿನ್ ಯೂಸ್ ಮಾಡ್ತಾ ಇದೀನಿ, ಆದ್ರೂ ಕೋಲ್ಡ್ಗೆ ಅಂತ ಗೊತ್ತಾಗ್ತಾ ಇಲ್ಲ. ಒಂದ್ಸರಿ ಜಾಸ್ತಿ ಕೇಳಿಸುತ್ತೆ, ಒಂದ್ಸರಿ ತುಂಬಾ ಕಮ್ಮಿ ಕೇಳಿಸ್ತಾ ಇರುತ್ತೆ ಸರ್.
ಈ ಕೆ ತ್ರೀ ಪಾಯಿಂಟ್ ಅನ್ನ ಬೇಕಾದ್ರೆ ಒಂದ್ ತಿಂಗಳು ಮಾಡಿ, ವಾರಕ್ಕೆ ಎರಡ್ ಸತಿ, ಕಿವಿ ಹಂಡ್ರೆಡ್ ಪರ್ಸೆಂಟ್ ಇಂಪ್ರೂವ್ ಆಗುತ್ತೆ.
ಸರ್ ಅದೇ ಇದು ಆ, ಅದು ಆ, ವಾರಕ್ಕೆ ಒಂದ್ಸರಿ ಟೂ ಟೈಮ್ಸ್ ಮಾಡ್ತೀನಿ ಸರ್. ಹಂಗೂನು ಒಂದೊಂದ್ಸರಿ ಏನಾಗುತ್ತೆ, ಕಿವಿ ಫುಲ್ ಮುಚ್ದಂಗ ಆಗ್ಬಿಡುತ್ತೆ ಮಿಷಿನ್ ಯೂಸ್ ಮಾಡ್ತಾರೆ.
ಇಯರ್ ಬ್ಲಾಕೇಜ್ ಆಗಿದೆ ಅಂತಂದ್ರೆ ಏನಾಗಿ ನೀವು ಬಲಗೆ ಇದು ಎರಡು ಕಿರುಬೆರಳು ಮಧ್ಯದ ಜಾಯಿಂಟ್ಗೆ ಆರೆಂಜ್ ಕಲರ್ ಆಗ್ಬೇಕು.
Orange colour, okay okay sir.
ಯಾವಾಗ ಬ್ಲಾಕ್ ಆಗಿರುತ್ತೆ ಅವಾಗ ಮಾತ್ರ ಹಾಕಿ.
Okay sir.
ಇಲ್ಲಿ ಆರೆಂಜ್ ಹಾಕೋದ್ರಿಂದ ಮಕ್ಕಳಿಗಿರ್ಬೋದು ದೊಡ್ಡಾಗಿರ್ಬೋದು ಇಯರ್ ಬ್ಲಾಕೇಜ್ ಕಮ್ಮಿ ಆಗುತ್ತೆ.
Okay sir.
Thank you.
Thank you sir ತುಂಬ.
Next Suresh Chowk Suresh.
Sir ನಮಸ್ಕಾರ ಸರ್.
ನಮಸ್ಕಾರ ಸುರೇಶ್, ಎಲ್ಲಿಂದ?
ಸರ್ ಇಲ್ಲಿ ಬ್ಯಾಂಗ್ಳೂರಿಂದ ಸರ್, ಕೆ ಆರ್ ಪುರಂ.
ಹೇಳಿ.
ಸರ್ ನನ್ಗಿದು ಒಂದು ಒನ್ ಅಂಡ್ ಹಾಫ್ ಇಯರ್ ಇಂದ ಈ ಚೆಸ್ಟ್ ರಿಬ್ಸ್ ಲೆಫ್ಟ್ ಸೈಡ್ ಸ್ವಲ್ಪ ಪೇನ್ ಆಗ್ತಿದೆ, ಒಂಥರ ಚೆಸ್ಟ್ ಟೈಟ್ನೆಸ್ ಮತ್ತೆ breathing issue sir.
ಹ್ಮ್ Okay.
Four months back ನಾನು ಸೈನಸ್ ಸರ್ಜರಿನೂ ಮಾಡ್ಕೊಂಡೆ.
ಹ್ಮ್
ಸೊ ತಿರ್ಗಾ ನನ್ಗೆ ಬ್ರೀತಿಂಗ್ ಇಶ್ಯೂ ಇದೆ ಸರ್. ಕ್ಲಿನಿಕ್ಗೂ ಬಂದಿದ್ದೀನಿ ಸರ್, ಒಂದು ತ್ರೀ ಡೇ ತ್ರೀ ಟೈಮ್ಸ್ ಬಂದಿದ್ದೀನಿ.
ಫೈನ್. Any changes?
ಆ, ಇಲ್ಲ ಸರ್, ಅದು ಬ್ರೀತಿಂಗ್ ಇಶ್ಯೂ, ಚೆಸ್ಟ್ ಟೈಟ್ನೆಸ್ ಹಂಗೆ ಇದೆ ಸರ್.
ಸೈನಸ್ದು?
ಸೈನಸ್ ಅದೇ ಸರ್, ಅದು ಬ್ರೀತಿಂಗ್ ಒಂದ್ ಸೈಡ್ ಒಂದ್ ಸೈಡು ಬ್ಲಾಕ್ ಆಗ್ತಿದೆ.
ಸೊ ಫೈನಲ್ ಆಗಿ ನಿಮಗೆ ನೋಸ್ ಬ್ಲಾಕ್ ಆಗ್ತಿದೆ ಅಂದ್ರೆ ಏನಾಗಿ ಲಂಗ್ಸ್ ಕೋಲ್ಡ್ ಇರುತ್ತೆ.
Okay.
Okay, but lung is a yin organ, ಅದಕ್ಕೆ ಫೈರ್ ಕ್ರಿಯೇಟ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಏನ್ ಮಾಡ್ತೀರ ಅಂದ್ರೆ ಚೆಸ್ಟ್ ರಿಫ್ಲೆಕ್ಸ್ಗೆ ರಾತ್ರಿ ಮಲಗಬೇಕಾದ್ರೆ ಮೆಂಥೋಪ್ಲಸ್ ಅಮೃತಾಂಜನ ಹಚ್ಚಿ.
ಸರಿ. ಸರಿ ಸರ್.
ಬಟ್ ಮೋಸ್ಟ್ ಇಂಪಾರ್ಟೆಂಟು ನೀವು ಲಿವರ್ ಜಾಯಿಂಟಿಗೆ ಒಂದು ಆರೆಂಜ್ ಕಲರ್ ಹಾಕು. ಬಲಗೈ ಮಧ್ಯದ ಬೆರಳು ಈ ಲೈನ್ ಕೆಳಗಡೆ ಈ ಜಾಗದಲ್ಲಿ ಕಾಣಿಸ್ತಿದೆ ಅಲ್ವಾ?
ಸೈಡ್ ಅಲ್ಲ ಸರ್?
ಸೈಡಲ್ಲಿ ಈ ಲೈನ್ ಎಲ್ಲೇ ಆಗುತ್ತೋ ಅಲ್ಲಿ ಆರೆಂಜ್ ಡಾಟ್ ಹಾಕಿ.
Okay sir, right hand ಅಲ್ಲ ಲೆಫ್ಟ್ ಹ್ಯಾಂಡ್ ಸರ್?
ಎಲ್ಲಾದ್ರೂ ಆಗ್ಬೋದು. ಈ ಜಾಗಕ್ಕೆ ಆರೆಂಜ್ ಡಾಟು ವಾರಕ್ಕೆ ಎರಡು ಸತಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಇರಲಿ.
ಸರಿ ಸರ್.
ಸೊ ಇದರಿಂದ ಚೆಸ್ಟ್ ಟೈಟ್ನೆಸ್ ಕಮ್ಮಿ ಆಗುತ್ತೆ, ಬ್ರೀತಿಂಗು ಬೆಟರ್ ಆಗುತ್ತೆ. ಪ್ಲಸ್ ನಿಮ್ಮ ಲಂಗ್ನ ಸ್ಟ್ರೆಂಥನ್ ಮಾಡೋದಕ್ಕೆ ಬಲಗೈ ಕಿರುಬೆರಳು ಮೂರನೇ ಜಾಯಿಂಟಿಗೆ ಪರ್ಪಲ್ ಕಲರ್ ಹಾಕಿ ವಾರಕ್ಕೆ ಎರಡು ದಿವಸ.
ಓಕೆ. ಓಕೆ.
ಸರಿ ಸರ್. ಅದೇನಾದ್ರೂ ಸ್ವಲ್ಪ ಇವಾಗ ನಾನು ಪ್ರಾವಿಷನಲ್ ಸ್ಟೋರ್ ಇಕ್ಕಿದ್ದೀನಿ ಸರ್.
ಸರಿ, ಇಷ್ಟು ಮಾಡಿ.
ಸೊ ಯಾವ್ದನ ಸ್ವಲ್ಪ ಐಟಮ್ ಯಾವ್ದನ ತೆಗೆದ್ರೆ ಸ್ವಲ್ಪ ಟಯರ್ಡ್ ಆಗೋದು, ಬ್ರೀತಿಂಗ್ ಸ್ವಲ್ಪ ಇದಾಗೋದು ಒಂಥರ.
ಹ್ಮ್ ಹಾ ಸರಿ, ಲಂಗ್ಸ್ ವೀಕ್ ಆಗ್ತಾ ಇದೆ. ವಾರಕ್ಕೊಂದ್ ಎರಡ್ ಮೂರ್ ಸತಿ ನೀವು ನುಗ್ಗೆ ಬೀಜ ತಗೊಳ್ಳಿ.
ಸರಿ ಸರ್.
ಮತ್ತೆ ವೀಕ್ಲಿ ಒನ್ಸು ಸ್ವಲ್ಪ ಒಂದಿಷ್ಟು ಮುಲ್ಲಂಗಿ ತಿನ್ನಿ. ಆ ಮುಲ್ಲಂಗಿ ಖಾರ ಘಾಟ್ ಇರುತ್ತಲ್ಲ, ಲಂಗ್ಸ್ ನ ಸ್ಟ್ರೆಂಥನ್ ಮಾಡುತ್ತೆ.
ಸರಿ ಸರ್. ಓಕೆ ಸರ್, ಇವಾಗ ಇದು ಕಲರ್ ಇದು ಕೋರ್ಸ್ಗೂ ಜಾಯ್ನ್ ಆಗಿದ್ದೀನಿ ಸರ್.
ಆ, ಇವಾಗ ಬುಕ್ ಪರ್ಚೇಸ್ ಮಾಡಿದ್ದೀರಾ?
ಬುಕ್ ಪರ್ಚೇಸ್ ಮಾಡಿದ್ದೀನಿ ಸರ್. ಕ್ಲಿನಿಕಲ್ ಅವಾಗ ಫಸ್ಟ್ ಬಂದು ಅದು ಇಂಗ್ಲಿಷ್ ತಗೊಂಡೆ ಸರಿ, ಕನ್ನಡದು ಅದು ಬೇರೆ ಇತ್ತು, ನಿಮ್ದು ಅವಾಗ ಬಂದಿಲ್ಲ.
ಹ್ಮ್
ಇವಾಗ ಒಂದು ಲಾಸ್ಟ್ ವೀಕ್ ನಾನು ಆರ್ಡರ್ ಮಾಡಿದ್ದೀನಿ.
ಓಕೆ, ಸರಿ. ಆರ್ಡರ್ ಮಾಡಿದ್ರೆ ಅಂದ್ರೆ ಇವತ್ತೊಂದು ಟೂ ತ್ರೀ ಡೇಸ್ ಅಲ್ಲಿ ಬರುತ್ತೆ.
ಸರಿ sir, okay.
Thank you. So ಯಾರೆಲ್ಲ ಬುಕ್ ಪರ್ಚೇಸ್ ಮಾಡಿದ್ರೆ ಅವರಿಗೆ ಕಲರ್ ಥೆರಪಿ ಕೋರ್ಸ್ ಫ್ರೀ ಇರುತ್ತೆ, ಜಾಯ್ನ್ ಆಗಿ. Thank you.
Thank you.
S, ಇನ್ನೊಂದು ಅಂಬಲಿ ಮಾಡ್ಬೇಕಾದ್ರೆ ಸ್ಟೀಲ್ ಪಾತ್ರೆ ಯೂಸ್ ಮಾಡ್ಬೋದಾ ಅಂತ ಕೇಳ್ತಾರೆ. ಅದು ಆ ಮಾಡ್ಬೋದು, ಗಡಿಗೆ ಇಲ್ಲ ಅಂದ್ರೆ. ಗಡಿಗೆ ಇದ್ರೆ ಒಳ್ಳೇದು. Okay, thank you. Next Poornima Hiremath.
ನಮಸ್ತೆ ಸರ್.
ನಮಸ್ಕಾರ, ಯಾವೂರು?
ನಮಸ್ತೆ ಸರ್, ಧಾರವಾಡ ರೀ ಸರ್. ಧಾರವಾಡ.
ಧಾರವಾಡದಿಂದ. ಹೇಳಿ ಮೇಡಮ್.
ಹಾ ಸರ್. ಆ ಸರ್, ನನ್ಗೆ ಇದು ಮೊದ್ಲು ನನ್ ಫೇಸು ಇದು ಇತ್ತು ಸರ್, ವೈಟ್ ಇತ್ತು.
ಹ್ಮ್
ಈಗ ಇವಾಗ ಇವಾಗ ಬ್ಲ್ಯಾಕ್ ಆಗ್ತಾ ಬರ್ತಾ ಇದೆ. ಮತ್ತೆ ಇಲ್ಲಿ ಪಿಗ್ಮೆಂಟೇಶನ್ ತುಂಬಾ ಆಗಿದೆ ಸರ್. ಮತ್ತೆ ಕಣ್ ಕೆಳಗಡೆನು ಈ ತರ ಎಲ್ಲ ಬ್ಲ್ಯಾಕ್ ಈ ತರ ಎಲ್ಲ ಬರ್ತಾ ಇದೆ ಸರ್ ಅದು.
This area is stomach meridian madam. ಈ ತರ ಮಸಾಜ್ ಮಾಡ್ಕೊಳ್ಳಿ.
ಸರ್ ಮಾಡ್ತಾ ಇದೀನಿ ಸರ್, ಡೈಲಿ ಮಾಡ್ತಾ ಇದೀನಿ. ಒನ್ ಮಂತ್ ಟೂ ಮಂತ್ಸ್ ಆಯ್ತು ಮಾಡ್ತಾ.
ಓಕೆ, ಮಾಡಿ. ಫೈನಲ್ ಆಗಿ with forty five fifty age ಆದ್ಮೇಲೆ ಆ ಲಿವರ್ ಮೆರಿಡಿಯನ್ ನಲ್ಲಿ ಎನರ್ಜಿ ಕಡಿಮೆ ಆಗೋದ್ರಿಂದ ಈ ತರ ಆಗೋದು.
ಹಾ ಸರ್.
ಓಕೆ, ಡ್ರಿಂಕ್ಸ್ ಮಾಡೋರಿಗೆ ಆಗತ್ತೆ. ಓಕೆ, ಇಲ್ಲ ತುಂಬಾ ಆಯಿಲಿ ಫುಡ್ ತಿನ್ನೋರಿಗೆ ಆಗುತ್ತೆ. ಸೊ ಹಾಗಾಗಿ ಲಿವರ್ ರಿಫ್ಲೆಕ್ಸ್ ಪಾಯಿಂಟ್ ಅನ್ನ ವಾರಕ್ಕೆ ಒಂದ್ ಎರಡ್ ಮೂರ್ ಸತಿ ಈ ತರ ಟ್ವೆಂಟಿ ಟೈಮ್ಸ್ ಪ್ರೆಸ್ ಮಾಡಿ.
ಸರ್, ಎಡಗೈ ಅಲ್ಲ ಸರ್, ಎಡಗೈ ಅಲ್ಲ ಸರ್.
ಎಡಗೈಯಲ್ಲಿ ಎಡಗೈಯಲ್ಲಿ ಈ ಪಾಯಿಂಟ್ ಅನ್ನ ಒಂದು twenty to thirty times press ಮಾಡ್ಬಿಟ್ಟು ಈ ಸ್ಕೈ ಬ್ಲೂ ಕಲರ್ನ ಹಾಕಿ.
ಹಾ ಸರ್. ಹಾ, ಓಕೆ ಸರ್. Okay sir.
ಇಲ್ಲಿ ಇಲ್ಲಿ ಸ್ಕೈ ಬ್ಲೂ ಕಲರ್ ಹಾಕಿ, ಇಲ್ಲಿ ಪರ್ಪಲ್ ಕಲರ್ ಹಾಕಿ, ಬಲಗೈ ಕಿರುಬೆರಳು ಮಧ್ಯದ ಜಾಯಿಂಟಿಗೆ.
ಇಲ್ಲ. ಹಾ ಸರ್. ಹಾ ಸರ್. ಮಧ್ಯ okay sir.
Okay, sky blue purple ಹಾಕ್ಬಿಟ್ಟು ವಾರಕ್ಕೊಂದ್ ಎರಡ್ ಸತಿ ಮಧ್ಯಾಹ್ನ ಊಟ ಆದ್ಮೇಲೆ ಲೆಮನ್ ಜ್ಯೂಸ್ ತಗೊಳ್ಳಿ.
Okay sir, okay sir.
ಸ್ವಲ್ಪ ವಾಕಿಂಗ್ ಚೆನ್ನಾಗಿ ಮಾಡಿ.
ಹಾ ಸರ್, ಅಂದ್ರೆ ಲಾಸ್ಟ್ ಟೈಮ್ ನಂಗೀಗ ಒಂದ್ ಸಿಕ್ಸ್ ಮಂತ್ಸ್ ಬ್ಯಾಕ್ ಸ್ವಲ್ಪ ಬಿದ್ದು ಇಲ್ಲಿ ಬ್ರೆಸ್ಟ್ ಕೆಳಗಡೆ ಆಪರೇಷನ್ ಆಗಿದೆ ಸರ್. ಅದು ಅವಾಗಿಂದಾನೇ ಈ ತರ ಆಗಿದೆ ಸರ್ ನನ್ಗೆ.
ಅದು ಆಪರೇಷನ್ ಆದಾಗ ಏನಾಗುತ್ತೆ ಗೊತ್ತಾ? ಸಿ, ಲಿವರ್ ಮೆರಿಡಿಯನ್ ಇಲ್ಲಿ ಬರುತ್ತೆ.
ಹಾ
ಇಲ್ಲಿ ಈ ನಿಪ್ಪಲ್ಲಿಂದ ಫೋರ್ ಫಿಂಗರ್ಸ್ ಡೌನ್ ಅಲ್ಲಿ ಲಿವರ್ ಮೆರಿಡಿಯನ್ ಬರೋದು.
ಹಾ ಸರ್. ಹಾ, ಇಲ್ಲೇ. ಓಕೆ ಸರ್, ಹಾ ಸರ್.
ಆ ಲಿವರ್ ಮೆರಿಡಿಯನ್ ಸರ್ಜರಿ ಮಾಡಿದಾಗ ಕಟ್ ಆಗುತ್ತಲ್ವಾ?
ಹಾ Sir, okay sir.
Cut ಮಾಡಿದಾಗ ಸು- ತುಂಬಾ ಸ- ಈ ಸಿ ಸೆಕ್ಷನ್ ಆಗಿರ್ಬೋದು, ಬ್ಯಾಕ್ ಸರ್ಜರಿ ಆಗಿರ್ಬೋದು, ಆದಷ್ಟು ಸರ್ಜರಿ ಯಾಕೆ ಅವಾಯ್ಡ್ ಮಾಡ್ತೀನಿ ಮಾಡಿ ಅಂತ ಹೇಳ್ತೀನಿ ಅಂದ್ರೆ, ಆ ಇಮ್ಯಾಜಿನರಿ ಕಣ್ಣಿಗೆ ಕಾಣಲ್ಲ, ಆ ಎನರ್ಜಿ ಲೈನ್ಸ್ ಬಾಡಿನಲ್ಲಿ in the form of meridian flow ಆಗ್ತಾ ಇರುತ್ತೆ.
ಹ್ಞೂ. ಹಾ ಸರ್.
ಯಾವಾಗ ನೀವು ಸರ್ಜರಿ ಮಾಡಿಸ್ತೀರೋ ಅವಾಗ ಮೆರಿಡಿಯನ್ ಕಟ್ ಆಗೋದ್ರಿಂದ ಎನರ್ಜಿ ಫ್ಲೋ ಕಡಿಮೆ ಆಗ್ಬಿಟ್ಟು ಈ ತರ ಸೈಡ್ ಎಫೆಕ್ಟ್ಸ್ ಆಗುತ್ತೆ.
ಹಾ ಸರ್, ಹಂಗಾಗಿದೆ ಸರ್. ಅದು ಕಡಿಮೆ ಆಗತ್ತಾ ಇಲ್ವಾ ಅಂತ ಈ ತರ ಎಲ್ಲಾ ನಂಗೆ ಮ- ಮತ್ತೆ ಮುಖ
ಟ್ರೈ ಮಾಡಿ ಮೇಡಮ್, ಯಾಕಂದ್ರೆ ಯಾವುದೇ ಮೆರಿಡಿಯನ್ ಪೇರ್ ಆಗಿರುತ್ತೆ. ಬಲಗಡೆ ಲಿವರ್ ಮೆರಿಡಿಯನ್ ಇದ್ರೆ ಅದು ಎಡಗಡೆನೂ ಇರುತ್ತೆ. ಸೊ ನಾವು
ಸರ್, ಇದ್ ಈ ಪೂರ್ತಿ ಎರಡು ಕಡೆನೂ ಈ ತರ ಕಟ್ ಆಗಿದೆ ಸರ್. ಅದು ಆಪರೇಷನ್ ಮಾಡಿದ್ದಾರೆ ಸರ್, ಈ ಕಡೆ ಈ ಕಡೆ ಎರಡು ಸೈಡ್.
ಸರಿ, ನಾವೇ ನಾನು ಕೊಟ್ಟಿರೋ ಪ್ರೆಷರ್ ಪಾಯಿಂಟ್ಸ್ ಕಲರ್ ಟ್ರೈ ಮಾಡಿ ಮಾ. Let's start, okay.
ಹಾ ಸರ್. ಮತ್ ಸರ್, ಇದು ಸ್ವೆ ಮುಖಾನು ಸ್ವೆಲ್ಲಿಂಗ್ ಬರ್ತಾ ಇದಂಗ ಆ ತರ ದಪ್ಪ ದಪ್ಪ ಆಗಿದೆ ಸರ್. ಅದು ಮುಖ ಸತೆ ದಪ್ಪ ದಪ್ಪ ಆಗಿದೆ ಸರ್. ಮತ್ ನಾನು ಎಲ್ಲಾ ಹೋಮ್ ರೆಮಿಡಿನೇ ಇದು ಮಾಡುದು, ಅಂಬ್ಲಿ ಕುಡಿತೀನಿ, ಮತ್ತೆ ಜ್ಯೂಸು ಇದು ಅದು ಇದು ಕುಡಿತೀನಿ, ಅಂದ್ರೂ ಈ ತರ ಆಗಿದೆ ಸರ್ ಅದು.
ರಾತ್ರಿ ಆದಷ್ಟು ಬೇಗ ಊಟ ಮಾಡಿ. ಸೊ ಲಿವರ್ ಮೆರಿಡಿಯನ್ ವರ್ಕ್ ಆಗೋದು ಹನ್ನೊಂದು ಗಂಟೆಯಿಂದ ಮೂರು ಗಂಟೆ ತನಕ. ನೀವು ತಿಂದಿರೋ ಆಹಾರ ಹನ್ನೊಂದು ಗಂಟೆ ಒಳಗಡೆ ಜೀರ್ಣ ಆಗಿರ್ಬೇಕು.
ಹಾ sir, okay sir.
okay, ಎಂಟು ಎಂಟುವರೆಗೆಲ್ಲ ಊಟ ಮಾಡ್ಕೊಳ್ಳಿ.
Okay sir.
Okay, thank you, thank you.
Okay sir, thank you sir, thank you sir. ಖುಷಿ ಆಯ್ತು sir. Okay.
Next, last one more, Sudha Rao. ನಮಸ್ಕಾರ.
ಆ, ನಮಸ್ಕಾರ ಸರ್.
ಯಾವ ಊರಿಂದ?
ಆ, ಬೆಂಗಳೂರಿಂದಾನೆ.
ಬೆಂಗಳೂರಿಂದ. ಹೇಳಿ ಮೇಡಮ್.
ನನಗೆ ಈ ಕಿವಿಲಿ, ಬಲಗಿವಿಲಿ ಟಿನಿಟಸ್ ಇದೆ ಸರ್ ಅದು.
ಓಕೆ.
ಹಾ, ಆಮೇಲೆ ಈ ಹಿಂದ್ಗಡೆ ಬೆನ್ನೆಲ್ಲ ತುಂಬಾ ಜವು ಬರಕ್ ಶುರು ಆಗಿದೆ ಮಧ್ಯಭಾಗದಲ್ಲಿ.
ಹ್ಮ್ ಓಕೆ.
ಇನ್ನು ನಮ್ನೆಸ್ ಇದೆ. ಹಾ, ನಮ್ನೆಸ್ ಇದೆ. ಆಮೇಲೆ ಇದು ಕಿವಿಲಿ ಟಿವಿನಿ ಟಿನಿಟಸ್ ಆಗಿದೆ ನಂಗೆ. ಆಮೇಲೆ ಈ ಆ, ಎಡಗಿವಿಲೂ ಸ್ವಲ್ಪ ತರ ಗಾಳಿ ಪಟ್ ಪಟ್ ಅಂತ ಅನ್ನೋ ಹಂಗ ಆಗ್ತಾ ಇರುತ್ತೆ.
ಓಕೆ. ನೋಡಿ ಮೇಡಮ್, ಇದು ಕಿಡ್ನಿ ರಿಫ್ಲೆಕ್ಸ್ಗೆ ಈ ತರ ಮಸಾಜ್ ಮಾಡಿಬಿಟ್ಟು ಬ್ಲ್ಯಾಕ್ ಕಲರ್ ಹಾಕಿ.
ಹಾ. ಓಕೆ.
ಈ ತರ ಕಿಡ್ನಿ ಶೇಪ್ ಅಲ್ಲಿ ಈ ತರ ಬ್ಲ್ಯಾಕ್ ಕಲರ್ ಹಾಕಿ, ಇಲ್ಲಿ ಮತ್ತೆ ಇಲ್ಲಿ.
ಹಾ.
ಸರಿನಾ?
ಓಕೆ.
ಬ್ಲ್ಯಾಕ್ ಕಲರ್ ಹಾಕ್ಬಿಟ್ಟು ನೀವು ಬಲಗಿವಿ ಅಲ್ವಾ, ಬಲಗೈ ಕಿರುಬೆರಳು ನೀವು ವಾರಕ್ಕೆ ಒಂದ್ಸತಿ ರೆಡ್ ಕಲರ್ ಹಾಕ್ಬೇಕು.
ಹಾ. ಹಾ.
ಮತ್ತೆ ಇನ್ನೊಂದ್ಸತಿ ಸ್ಕೈ ಬ್ಲೂ ಕಲರ್.
ಒಂದ್ ದಿವಸ ರೆಡ್, ಒಂದ್ ದಿವಸ ಸ್ಕೈ ಬ್ಲೂ.
ಇವತ್ತು ರೆಡ್ ಹಾಕಿ ಎರಡು ದಿನ ಬಿಟ್ಟು ಮತ್ತೆ ಸ್ಕೈ ಬ್ಲೂ, ಮತ್ತೆ ಎರಡು ದಿನ ಬಿಟ್ಟು ಮತ್ತೆ ರೆಡ್.
ಹಾ ಹಾ.
ಇದನ್ನ ಮಾಡ್ತಾ ಬನ್ನಿ. ಮತ್ತೆ ಕಿಡ್ನಿ ರಿಫ್ಲೆಕ್ಸಿ ಮಸಾಜ್ ಮಾಡ್ಬಿಟ್ಟು ಬ್ಲ್ಯಾಕ್ ಕಲರ್ ಹಾಕಿ.
ಹಾ ಸರ್, ಈ ಎರಡು ಕೈ ಕೆಲ್ಸ ಶುರು ಮಾಡ್ತಿದ್ದಾಗೆ ಈ ನಮ್ನೆಸ್ ಶುರು ಆಗುತ್ತೆ ಸರ್ ಬೆನ್ನಲ್ಲಿ.
ಸೊ ನಮ್ನೆಸ್ ಆಗ್ತಾ ಇದೆ ಅಂತಂದ್ರೆ ಇವರ ಸ್ಪ್ಲೀನ್ ಮೆರಿಡಿಯನ್ ವೀಕ್ ಇರುತ್ತೆ. ನೀವು ನೋಡಿ, ಈ ಪಾಯಿಂಟ್ನ ಈ ಪಾಯಿಂಟ್ನ ಪ್ರೆಸ್ ಮಾಡಿಬಿಟ್ಟು ಯೆಲ್ಲೋ ಕಲರ್ ಹಾಕ್ಬೇಕು.
ಓಕೆ.
ಓಕೆ, ಪ್ರೆಸ್ ಮಾಡಿ ಯೆಲ್ಲೋ ಕಲರ್ ಹಾಕಿ, ಆಟೋಮೆಟಿಕ್ ಆಗಿ ನಿಮ್ಗೆ ನಮ್ನೆಸ್ ಕಡಿಮೆ ಆಗುತ್ತೆ.
ಹಾ.
ಸ್ವಲ್ಪ ದಿವಸ ಸಿಹಿ ಪದಾರ್ಥಗಳನ್ನ ತಿನ್ಬೇಡಿ.
ಹ್ಮ್ ಈ ಬಿಸಿನೀರು ತಣ್ಣೀರು ಅಂತ ಹೇಳ್ಬಿಟ್ಟು ಯಾವ ನೀರ್ ಬಿಟ್ರು ಶುರು ಆಗ್ಬಿಡುತ್ತೆ ನಂಗೆ.
ಓಕೆ.
ಕೆಲ್ಸ ಮಾಡ್ತಿದ್ರೆ ಏನಿರಲ್ಲ, ಕೆಲ್ಸ ಸ್ಟಾರ್ಟ್ ಮಾಡ್ದೆ ಅಂದ್ರೆ ಎರಡು ಕೈಯಲ್ಲಿ, ಸೊ ಕೈ ನರದಿಂದ ಏನಾರ ಆಗ್ತಿದ್ಯಾ ಅಂತ ಹೇಳಿ ನಾನು.
ಹ್ಮ್ ಇಲ್ಲ, ನರದ ಪ್ರಾಬ್ಲಮ್ ಅಲ್ಲ, ಸ್ಪ್ಲೀನ್ ಮೆರಿಡಿಯನ್ ಅಲ್ಲಿ ಎನರ್ಜಿ ಫ್ಲೋ ಕಡಿಮೆ ಇರುತ್ತೆ.
ಹಾ.
ನಾನು ಹೇಳ್ದಂಗೆ ಈ ಪಾಯಿಂಟ್ ಪ್ರೆಸ್ ಮಾಡ್ಬಿಟ್ಟು ನೀವು ಯೆಲ್ಲೋ ಕಲರ್ ಹಾಕ್ತಾ ಬನ್ನಿ, ಸರಿ ಹೋಗುತ್ತೆ.
ಹಾ. ಪಾಯಿಂಟ್ಸ್ ಯಾವ್ದು ಬೇಡ ಸರ್, ನಾನು T M.
Point Point T M ಸ್ಟೂಡೆಂಟಾ?
ಹಾ, T M student.
T M student ಆದ್ರೆ ಜಿ ಬಿ ಫಾರ್ಟಿ ಪ್ರೆಸ್ ಮಾಡಿ.
ಓಕೆ.
ಸರಿನಾ?
ಹಾ, ಒಂದ್ಸತಿ ಮಾಡ್ಲಾ?
ಫಸ್ಟ್ ವಾರ, ಎರಡನೇ ವಾರ ಎರಡು ಸತಿ ಮಾಡಿ. ಈ ಎರಡು ವಾರದಲ್ಲಿ ನಿಮಗೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಕಂಟ್ರೋಲಿಗೆ ಬಂದ್ಬಿಡುತ್ತೆ.
ಹಾ.
ಮೂರನೇ ವಾರದಿಂದ ವಾರಕ್ಕೊಂದ್ಸರಿ ಸಾಕು.
Okay sir, okay.
Okay, thank you madam. Good.
Thank you sir.
So ನೀವು ಟಿ ಎಂ ಕಲ್ತಿದ್ದೀರಂದ್ರೆ ನಾಲ್ಕು ಜನಕ್ಕೆ ವಾಸಿ ಮಾಡ್ತಾ ಹೋಗಿ, ಒಳ್ಳೇದಾಗ್ಲಿ. ಆದಷ್ಟು ಬೇಗ ಯಾರು ಇನ್ನೊಬ್ಬರನ್ನ ವಾಸಿ ಮಾಡ್ಬೇಕು ಅನ್ಕೋತೀರಾ ಅವ್ರಿಗೋಸ್ಕರನೇ ಟಿ ಎಂ ಕೋರ್ಸ್ ಇರೋದು. ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ಜನವರಿ ಹದಿನಾಲ್ಕನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ತಮ್ಮೆಲ್ರಿಗೂ ಸ್ವಾಗತ. ಓಕೆ, ಮತ್ತೆ ಸಿಗೋಣ. Thank you.